ಹಸಿವೇ ನೀನು ನಿಲ್ಲು ನಿಲ್ಲು, ಮೋಹವೇ ನೀನು ನಿಲ್ಲು ನಿಲ್ಲು, ತೃಷೆಯೇ ನೀನು ನಿಲ್ಲು ನಿಲ್ಲು, ನಿದ್ರೆಯೇ ನೀನು ನಿಲ್ಲು ನಿಲ್ಲು, ಸಕಲ ಚರಾಚರ ಶರಣಾರ್ಥಿ ಅಂತ ಹೇಳ್ತಾರ ಅವ್ರು, ಶರಣು ಶರಣಾರ್ಥಿ ಅಂತ ಹೇಳ್ತಾರೆ. ಆದ್ರೆ ಇವತ್ತು ನಮ್ಮ ಯೋಜನಾಂಗ ಏನ್ ಹೇಳಕತ್ತದ? ನಿದ್ರೆಯೇ ನೀನು ನಿಲ್ಲು ನಿಲ್ಲು, ಹಸಿವೇ ನೀನು ನಿಲ್ಲು ನಿಲ್ಲು, ವಿದ್ಯಾಭ್ಯಾಸವೇ ನೀನು ನಿಲ್ಲು ನಿಲ್ಲು, ಸಂಸ್ಕಾರವೇ ನೀನು ನಿಲ್ಲು ನಿಲ್ಲು ಅಂತ ಹೇಳಕತ್ತಾರೆ. ಯಾಕ? ಹಸಿವೇ ನೀನು ನಿಲ್ಲು, ಯಾಕ? ನಾ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡ್ಬೇಕು ನೀನ್ ನಿಲ್ಲ ಅಂತ ಹೇಳ್ತಾರ ಅವ್ರು. ನಿದ್ರೆ ನೀನು ನಿಲ್ಲು, ಯಾಕ? ರಾತ್ರಿ ವಾಟ್ಸಪ್ ಒಳಗೆ ನಾವು ಚಾಟಿಂಗ್ ಮಾಡ್ಬೇಕಾಗ್ಯದ, ನಿಲ್ಲು ಅಂತ ಹೇಳ್ತಾರೆ. ವಿದ್ಯಾಭ್ಯಾಸ ಜ್ಞಾನಾರ್ಜನೆ ನೀನು ನಿಲ್ಲು, ಯಾಕ? ನಾವು ರೋಡ್ನ್ಯಾಗ ಕೈ ಹಿಡ್ಕೊಂಡು ನಡಿಬೇಕಾಗ್ಯದ ಇನ್ನೊಬ್ಬರ ಜೊತೆಗೆ. ನಮ್ಮ ಸಮಾಜ ಇಲ್ಲಿಗೆ ನಡೆದಿದೆ. ಈ ಬಸವ ಸಂಸ್ಕೃತಿ ಅಭಿಯಾನ ಆಗಿರಬಹುದು, ಶರಣ ಸಂಸ್ಕೃತಿ ಅಭಿಯಾನ ಆಗಿರಬಹುದು, ಶರಣರ ವಚನಗಳು ಏನಾಗಬೇಕಪ್ಪ ಅಂತಂದ್ರೆ ಕೇವಲ ತಲೆಯೊಳಗೆ ಹೋದ್ರೆ ಸಮಾಜ ಉದ್ಧಾರ ಆಗೋದಿಲ್ಲ, ಮನಸ್ಸೊಳಗೆ ಹೋದಾಗ ಮಾತ್ರ ಸಮಾಜ ಉದ್ಧಾರ ಆಗ್ತದ ಅನ್ನುವಂಥದ್ದನ್ನ ಇಲ್ಲಿ ನಾವು ತಿಳಿದುಕೊಳ್ಬೇಕಾಗ್ತದೆ. ನಮ್ಮ ಸರು ಬಹಳ ಚಂದ ಹೇಳಿದ್ರಿ, ಅಳವಾರ್ ಸರ್, ಅನಕ್ಷರಸ್ಥ ಕಾರ್ಮಿಕರು ಅಂತ ಹೇಳಿ. ನಂದೊಂದು ವೈಯಕ್ತಿಕ ಅಭಿಪ್ರಾಯ ಹೇಳ್ತೀನಿ, ಈ ಸಮಾಜ ಅನಕ್ಷರಸ್ಥರಿಂದ ಹಾದಿ ಬಿಟ್ಟಿಲ್ರಿ. ನಾವೇನು ವಾಗ್ವರ್ಧಿನಿ ವಿದ್ವಾಂಸರಂತೇನು ಕರಿತೀವಲ್ಲ, ಅವರಿಂದನೇ ಇವತ್ತೇನಾಗ್ಯದ, ಇದು ಭಾಳ ಹಾದಿ ತಪ್ಪಲಿಕ್ಕತ್ತದ. ಅತಿಯಾದ ವಿದ್ಯಾವಂತಿಕೆಯೊಳಗೆ ನಾವೇನೇನು ಮಾತಾಡ್ತೀವಿ ಭಾಳ ಜನರ ಕಲ್ಪನೆ ಇರಂಗಿಲ್ಲ. ನಮ್ಮ ಬೆಳವೆ ಸರ್ ಹೇಳಿದ್ರು ನೋಡ್ರಿ, ಸತ್ಯವನ್ನ ಹೇಳುವವ್ರು ಯಾವಾಗಲೂ ಕೂಡ ನಿಷ್ಠುರವಾಗಿರ್ತಕ್ಕಂಥವ್ರು ಆಗ್ತಾರ. ಆದ್ರೆ ಸತ್ಯ ಉಳಿಯೋದು ಕೊನೆಗೆ ಸತ್ಯನೇ ಉಳಿತದ, ಯಾವ ಕಹಿಯೂ ಉಳಿಯೋದಿಲ್ಲ. ಅನಕ್ಷರಸ್ಥ ಕಾರ್ಮಿಕರಂದ್ರ ಅವರು ಹೆಂಗಪ್ಪ ಅಂತಂದ್ರ, ನಾವು ಅನಕ್ಷರಸ್ಥರಂತ ಅನ್ನಂಗಿಲ್ಲ ಅವ್ರಿಗೆ. ಅವ್ರು ಹೆಂಗಪ್ಪ ಅಂತಂದ್ರ ಸುಂದರವಾಗಿರ್ತಕ್ಕಂಥ ಪ್ರಕೃತಿ ಒಳಗ ನಿರ್ಮಲವಾಗಿರ್ತಕ್ಕಂಥ ಒಂದು ಸುಂದರ ಶಿಲೆ ಅವರು, ಸುಂದರ ಶಿಲೆ. ಯಾರು ತಿಳಿದವ್ರು ಇರ್ತಾರ, ಯಾರು ಗೊತ್ತಿದ್ದವ್ರು ಇರ್ತಾರಲ್ಲ, ಅವ್ರು ತಮ್ಮ ಜ್ಞಾನದ ಮುಖಾಂತರ ಎಷ್ಟು ಚೆನ್ನಾಗಿ ಕೆತ್ತತಾರಲ್ಲ ಅಷ್ಟು ಚೆನ್ನಾಗಿ ಏನಾಗ್ತಾರ ಅವ್ರು ಶಿಲೆ ಆಗ್ತಾರೆ, ಶಿಲೆ ಆಗ್ತಾರೆ. ಕೆತ್ತವನೊಳಗ ದೋಷ ಇತ್ತಪ್ಪ ಅಂತಂದ್ರ ಕಲ್ಲ ಶಿಲ್ಪಿ ಶಿಲೆ ಆಗೋದ್ರೊಳಗ ದೋಷ ಆಗಿಬಿಡ್ತದ್ರಿ. ಇವತ್ತೇನಾಗ್ಯದ ನಮ್ದು ಹಂಗೆ ಆಗ್ಯದ ಪರಿಸ್ಥಿತಿ. ಹೇಳೋರು ಬಹಳ ಜನ ಇದ್ದಾರೆ, ಹೇಳೋರು ಬಹಳ ಜನ ಇದ್ದಾರೆ, ಆದ್ರೆ ಕೇಳೋಗ್ರಿಗೆ ಯಾವ್ದು ಕೇಳಬೇಕು ಅನ್ನುವಂಥ ಒಂದು ಸ್ಥಿರತೆ ನಿಲ್ತಾ ಇಲ್ಲ ಇವತ್ತು. ಅವ್ರು ಹೇಳುದು ಚಲೋ ಅನಿಸ್ತದ, ಇವ್ರು ಹೇಳುದು ಚಲೋ ಅನಿಸ್ತದ. ಇವತ್ತು ಲಿಂಗಾಯತರ ಪರಿಸ್ಥಿತಿ ಹೆಂಗಾಗ್ಯದಪ್ಪ ಅಂತಂದ್ರೆ 12 ಮಂದಿ ಕೂಡಿ ಹದ ಕೆಡಿಸಿದ್ರಂತ ಹಂಗಾಗ್ಯದ ಇವತ್ತು. ಅಡಿಗೆ ಒಬ್ರ ಮಾಡಿದ್ರೆ ಚಂದ ಆಗ್ತದ, 4 ಮಂದಿ ಕೂಡಿ ಒಬ್ರು ಉಪ್ಪು ಹಾಕಿದ್ರು, ಒಬ್ರು ಖಾರ ಹಾಕಿದ್ರು, ಯಾರ್ಯಾರ ತಕ್ಕಂಗೆ ಏನೇನು ಹಾಕಿದ್ರೆ ಅಡಿಗೆ ಕೆಟ್ಟ ಹೋಗ್ಬಿಡ್ತದ. ಆದ್ರೆ ನಾವು ಹೇಳುವುದಷ್ಟೇ, ಯಾರ ಮಾರ್ಗದರ್ಶನ ನಮಗ ಬಹಳ ಉತ್ತಮ ಅಂತಂದ್ರೆ ಬಸವಾದಿ ಶಿವಶರಣರ ವಚನಗಳೇ ನಮಗೆ ನಿಜವಾದ ಮಾರ್ಗದರ್ಶನ ಅನ್ನುವಂಥದ್ದನ್ನ ಇಲ್ಲಿ ನಾವು ನೀವೆಲ್ಲ ತಿಳಿದುಕೊಳ್ಬೇಕಾಗ್ತದೆ ತಾಯಿ. ನಿಮ್ಮ ಮನೆಯೊಳಗ ಮಕ್ಕಳಿಗೆ ನೀವು ಒಳ್ಳೆಯ ಬಟ್ಟೆಯನ್ನ ಕೊಡ್ತೀರಾ, ಒಳ್ಳೆಯ ಪುಸ್ತಕ ಕೊಡ್ರಿ, ಅವರಿಗೆ ಬೈಕ್ ಕೊಡ್ತೀರಿ, ದೊಡ್ಡವರಾದ್ಮೇಲೆ ಫೋನ್ ಕೊಡ್ತೀರಿ, ಬಂಗಾರ ಕೊಡ್ತೀರಿ, ಆಸ್ತಿ ಕೊಡ್ತೀರಿ, ಎಲ್ಲವನ್ನ ಕೊಡ್ತೀರಾ. ಇದೆಲ್ಲ ಒಂದು ಕಾಲಕ್ಕೆ ಕಳೆದು ಹೋಗ್ತದೆ ತಾಯಿ, ಕಳೆದು ಹೋಗ್ತದೆ ತಾಯಿ.
ನಮ್ಮ ಬಿಜಾಪುರ ಜಿಲ್ಲಾದೊಳಗ ಒಂದು ದೊಡ್ಡ ಶ್ರೀಮಂತ ಮನೆತನ, 100 ಎಕರೆ ಹೊಲ ಇತ್ತು. ಪಾಪ ಒಬ್ಬನೇ ಮಗ, ಅವ ಏನು ಕೇಳಿದ್ದೆಲ್ಲ ಕೊಟ್ರು, ಏನು ಕೇಳಿದ್ದೆಲ್ಲ ಕೊಟ್ರು. ಆದ್ರ ಅವ ಮಗ ಏನಾದಪ್ಪ ಅಂತಂದ್ರೆ ಶ್ರೀಮಂತ ಮಗ ಆದೆ ಹೊರತು ಸಂಸ್ಕಾರವಂತ ಮಗ ಆಗ್ಲಿಲ್ಲ. ತಂದೆ ತೀರಿ ಹೋದ ಮೇಲೆ ಎಲ್ಲಾ ಆಸ್ತಿ ಮಜಾ ಮಾಡಿ ಆಸ್ತಿ ಉಡಾಯಿಸಿಬಿಟ್ಟವ. ಉಡಾಯಿಸಿಬಿಟ್ಟಂದ್ರೆ ಎಲ್ಲ ಖಾಲಿ ಮಾಡಿಬಿಟ್ಟ. ಯಾವ ಸಂಪತ್ತು ನಿಮಗ ಕೊನೆತನ ಬರ್ತದೆ? ಯಾರೂ ನಮ್ಮ ಜೊತೆಗೆ ಬರೋದಿಲ್ಲ. ಇವರು ನಮ್ಮ ಜೊತೆಗೆ ಬರ್ತಾರೆ, ಅವರು ನಮ್ಮ ಜೊತೆಗೆ ಬರ್ತಾರೆ, ಇವರೇ ನಮ್ಮ ಕೈ ಹಿಡಿತಾರ, ಅವರ ನಮ್ಮ ಬೆನ್ನ ಹಿಂದಿರ್ತಾರ ಅಂತ ನಾವೇನ್ ತಿಳ್ಕೊಂತೀವಲ್ಲ, ಕೂಡ ನಮ್ಮೊಂದಿಗೆ ಬರುವುದಿಲ್ಲ. ಎಲ್ಲವೂ ಮಧ್ಯದಲ್ಲೇ ನಿಂತು ಹೋಗ್ತದ. ಯಾವುದಕ್ಕ ಆದಿ ಇರ್ತದಲ್ಲ ಅದಕ್ಕೆ ಅಂತ್ಯ ಅನ್ನುವಂಥದ್ದು ಒಂದಿರ್ತದ. ಅದಕ್ಕ ಆದಿ ಅನಾದಿ ಇಲ್ಲದಂತು ಅಂತ ಹೇಳ್ತಾರೆ. ಆದಿ ಅನಾದಿ ಇಲ್ಲದಂತು. ಈ ಸಂಸ್ಕೃತಿಗೆ ಆದಿ ಇಲ್ಲ, ಬಸವ ಸಂಸ್ಕೃತಿಗೆ ಆದಿ ಇಲ್ಲ, ಇದಕ್ಕೆ ಯಾವತ್ತೂ ಕೂಡ ಅಂತ್ಯ ಇಲ್ಲ ಅನ್ನುವುದನ್ನು ನಾವೆಲ್ಲ ತಿಳಿದುಕೊಳ್ಳಬೇಕಾಗ್ತದೆ. ಅದಕ್ಕ ನಮ್ಮ ಹುಟ್ಟರುವಂಥದ್ದು ಏನಪ್ಪಾ ಅಂತಂದ್ರ ಆ ಗುರು ಕೊಟ್ಟಿರ್ತಕ್ಕಂಥ ಲಿಂಗ, ಗುರು ಕೊಟ್ಟಿರ್ತಕ್ಕಂಥ ಲಿಂಗ, ಗುರುವಿನ ಜ್ಞಾನ, ಅದು ಬಸವ ಜ್ಞಾನ, ಅದು ವಚನ ಜ್ಞಾನ, ಅದು ಶರಣ ಸಂಸ್ಕೃತಿಯ ಜ್ಞಾನ ಅನ್ನುವಂಥದ್ದನ್ನ ಇಲ್ಲಿ ನಾವು ನೀವೆಲ್ಲ ತಿಳಿದುಕೊಳ್ಬೇಕಾಗ್ತದೆ ತಾಯಿ. ಅದಕ್ಕೋಸ್ಕರ ನಾವು ಹೇಳುವುದಷ್ಟೇ, ನೀವೆಲ್ಲ ತಲೆಯಾಗಿ ಇಟ್ಕೊಂಡು ಹೋಗ್ಬ್ಯಾಡ್ರಿ, ಮನಸ್ಸಿನಾಗ ಇಟ್ಕೊಂಡು ಹೋಗ್ರಿ. ಏನ್ರಿ, ಭಾಳ ತಲೆಯಾಗಿದ್ದವ್ರು ಒಮ್ಮೆ ಚಲೋ ಅನಸ್ತಾರ, ಕೆಟ್ಟ ಅನಸ್ತಾರ. ಮನಸ್ಸಿನಾಗಿದ್ದಾಗ ಯಾವಾಗಲೂ ಕೂಡ ಅವ್ರು ಏನಾಗ್ತಾರೆ, ಯಾವಾಗಲೂ ಆರಾಧ್ಯರಾಗಿ ಉಳಿತಾರೆ ಅನ್ನುವಂಥದ್ದನ್ನ ಇಲ್ಲಿ ನಾವು ನೀವೆಲ್ಲ ತಿಳಿದುಕೊಳ್ಬೇಕಾಗ್ತದೆ. ಸಮಯ ಬಹಳಷ್ಟು ಆಗಿದೆ, ಹೇಳ್ತಕ್ಕಂಥ ವಿಷಯ ಭಾಳ ಇದೆ. ಆದ್ರೆ ನಾ ಮಾತಾಡಿ ಮತ್ತೆ ಇನ್ನು ಅರ್ಧ ಸ್ಟೇಜ್ ಸ್ವಚ್ಛ ಆಯ್ತಪ್ಪ ಅಂತಂದ್ರೆ ಹಿಂದೆ ಮಾತಾಡೋರು ನಮಗ್ ಬೈಯಕ್ ಚಾಲೂ ಮಾಡ್ತಾರ, ಹೌದಲ್ರಿ? ಅದಕ್ಕೆ ನಾವು ಹೇಳುವುದಿಷ್ಟೇ, ಬಸವ ಸಂಸ್ಕೃತಿಯನ್ನ ಕೇಳುವುದರಿಂದ ನಾವು ಯಾರು ಉದ್ಧಾರ ಆಗುವುದಿಲ್ಲ. ಕೇಳಿ ಬದುಕೊಳಗ ಅಳವಡಿಸಿದ್ರೆ ಮಾತ್ರ. ಯಾರು ಹೋಳಿಗೆ, ಬಸವಣ್ಣನ ಜೋಳಿಗೆ ಜಗತ್ತಿಗೆಲ್ಲ ಹೋಳಿಗೆ ಅಂತ ಹೇಳ್ತಾರ. ಬಸವಣ್ಣನ ಜೋಳಿಗೆಯಿಂದ ಹೋಳಿಗೆ ನಾವು.